ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹದಿನೇಳು ಆರು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ, ಸಮಯ ಬೆಳಗ್ಗೆ ಹನ್ನೆರಡು ಗಂಟೆಯಿಂದ, ಸ್ಥಳ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ಮಿಲ್ಲರ್ಸ್ ರಸ್ತೆ, ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆ ಹತ್ತಿರ, ವಸಂತನಗರ, ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯ ಅಧ್ಯಕ್ಷರಾದ ಕರಾವಳಿ ಕನ್ನಡಿಗ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರವರ ಸಾರಥ್ಯದಲ್ಲಿ ದುಡಿದು ತಿನ್ನುವ ಬೇಕರಿ, ಕಾಂಡಿಮೆಂಟ್ಸ್ ಮತ್ತು ಬೀಡಾಂಗಡಿ ಹಾಗೂ ಸಣ್ಣ ಉದ್ದಿಮೆದಾರರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯದ ವಿರುದ್ಧ ಸಿಡಿದೆದ್ದ ಶ್ರಮಿಕರ ನೇರ ಸಂವಾದ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯರು, ಸಂಘಟನಾಗಾರರು ಭಾಗವಹಿಸಿದ್ರು. ದಿನೇಶ್ ಗುಂಡೂರಾವ್ ರವರು ಮಾನ್ಯ ಆರೋಗ್ಯ ಸಚಿವರು, ಕರ್ನಾಟಕ ಸರ್ಕಾರ, ಎಚ್ ಎಂ ರೇವಣ್ಣರವರು ಮಾಜಿ ಸಚಿವರು ಮತ್ತು ಅಧ್ಯಕ್ಷರು, ಗ್ಯಾರಂಟಿ ಯೋಜನೆ, ಅಶ್ವಥ್ ನಾರಾಯಣ್ ರವರು ಮಾಜಿ ಉಪಮುಖ್ಯಮಂತ್ರಿಗಳು, ಹೋಟೆಲ್ ಕಾರ್ಮಿಕರ ಸಂಘ, ಹೋಟೆಲ್ ಮಾಲೀಕರ ಸಂಘ, ಬಂಟರ ಸಂಘ, ಬಿಲ್ಲವ ಸಂಘ, ದಲಿತ ಒಕ್ಕೂಟ, ಚಾಲಕರ ಸಂಘಟನೆ, ಎನ್ಆರ್ ರಮೇಶ್, ಗಂಡಸಿ ಸದಾನಂದ ಸ್ವಾಮಿ ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಶ್ರಮಿಕ ವರ್ಗದವರು ಭಾಗಿಯಾಗಿದ್ರು.
ಸಿ ಸಿ ಕ್ಯಾಮ್ರಾ ಇಲ್ಲ ಅಂದ್ರೆ ನಾವು ಆಚೆ ಹೋಗಿ ದುಡ್ಡು ಕೊಡ್ತೀವಿ. ಸಿ ಸಿ ಕ್ಯಾಮ್ರಾ ಇದ್ರೆ ಅವ್ರು ಬಂದು ಒಳಗಡೆ ದುಡ್ಡು ಇಸ್ಕೊಳ್ಳಲ್ಲ. ಬಾಡಿಗೆ ಕಟ್ತೀವಿ, ಆಮೇಲೆ ಪೊಲೀಸವ್ರಿಗೂ ಕೊಡ್ತಾ ಇದೀವಿ, ಪ್ಲಸ್ ಜನಗಳು ಸೇದೋಕ್ಕೂ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ ಅಂದ್ರೆ ನಮ್ಗೆ ವ್ಯಾಪಾರ ಮಾಡ್ತಾ ಇದೀವಿ.
ಕರ್ನಾಟಕ ರಾಜ್ಯ ಕಾರ್ಮಿಕರ ಪರಿಷತ್ತು ಇವರ ಆಶ್ರಯದಲ್ಲಿ ಇವತ್ತು ಈ ಒಂದು ದುಡಿದು ತಿನ್ನುವವರ ಮೇಲೆ ನಡೆಯುವ ದೌರ್ಜನ್ಯದ ವಿರುದ್ಧ ಅಂತ ಒಂದು ಈಗ ತಮ್ಮ ಒಂದು ಸಮಸ್ಯೆಗಳ ಬಗ್ಗೆ ಇಲ್ಲಿ ತಾವು ಬಂದು ಈ ಸಭೆಯಲ್ಲಿ ಹೇಳಿದ್ದೀರಾ. ಬಹುಶಃ ಇದಕ್ಕಿಂತ ಪೂರ್ವಭಾವಿಯಾಗಿ ನಮ್ಮನ್ನೇ ಬಂದು ಭೇಟಿಯಾಗಿ ನಮ್ಮ ಮಟ್ಟದಲ್ಲಿ ಈ ಥರ ಸಮಸ್ಯೆಗಳಾಗ್ತಾ ಇದೆ, ಇದನ್ನು ಯಾವ ರೀತಿಯಾಗಿ ಪರಿಹಾರ ಪಡ್ಕೊಳ್ಬೋದು ಅಂತ ಮೊದಲೇ ಒಂದ್ಸಲ ಬಂದು ಚರ್ಚೆ ಮಾಡಿ ಆಮೇಲೆ ನಂತರ ಏನಾದರೂ ಈ ಸಭೆ ಕರೆದ್ರೆ ಒಳ್ಳೇದಾಗ್ತಾ ಇತ್ತು. ಯಾಕಂದ್ರೆ ನಮಗೆ ಇದು ಈ ಈ ಒಂದು ಕಾರ್ಯಕ್ರಮ ನಿನ್ನೆ ಬಂದು ಕೊಟ್ಟಿದ್ದೀರಾ, ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಆದರೂ ನಾನು ಬಂದೆ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಎಲ್ಲ ಇಲ್ಲಿ ಈ ಒಂದು ಯಾರು ಈ ಬೇಕರಿಗಳು ಮತ್ತು ಕಾಂಡಿಮೆಂಟ್ಸು ಅಥವಾ ಈ ಸಣ್ಣ ಪುಟ್ಟ ಅಂಗಡಿಗಳು ಹಿಡ್ಕೊಂಡು ಮಾರಾಟ ಮಾಡುವಂಥವ್ರು ಎಲ್ಲ ಸಾಮಾನ್ಯ ಜನ ಮತ್ತು ನಮ್ಮ ಏನು ಕಾರ್ಮಿಕ ವರ್ಗ ಅಂತಲೇ ಹೇಳ್ಬೋದು ಅಲ್ವಾ, ಕಾರ್ಮಿಕ ವರ್ಗನೇ ಮತ್ತು ಕಷ್ಟಪಟ್ಟು ಜೀವನ ನಡೆಸ್ತಕ್ಕಂಥ ಜನ. ಅದಕ್ಕೋಸ್ಕರನೇ ನಾನು ಬಂದಿರ್ತಕ್ಕಂಥದ್ದು.
ಅದೇ ಕಾಂಡಿಮೆಂಟ್ಸು ಮತ್ತೆ ಮತ್ತು ಬೀಡ.
ಸಣ್ಣ ಸಣ್ಣ ವ್ಯವಹಾರ
ಬೇಕರಿಗಳಲ್ಲಿ ಬಹುತೇಕ ಎಲ್ಲೂ ಕೂಡ ತಂಬಾಕು ಸಿಗರೆಟ್ ಮಾರೋದಿಲ್ಲ. ಇರುವಂಥದ್ದು ಈ ಕಾಂಡಿಮೆಂಟ್ಸು ಮತ್ತು ಬೀಡ ಅಂಗಡಿಗಳು. ಅಲ್ಲಿ ಯಾಕಂದ್ರೆ ಬೀಡನೂ ಬೇಕು ಅವ್ರಿಗೆ.
ಲೈಸೆನ್ಸ್ ಮಾಡಿಸ್ಕೊಂಡು ಸೇಯಬಹುದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಲೈಸೆನ್ಸ್ ತಗೋಬೇಕು, ಮೂರು ಡಿಪಾರ್ಟ್ಮೆಂಟ್ ಇಂದ ಲೈಸೆನ್ಸ್ ತಗೋಬೇಕು, ಫುಡ್ ಡಿಪಾರ್ಟ್ಮೆಂಟ್ ಮತ್ತು ಟೊಬಾಕೋ ಇದಕ್ಕೆ ಲೈಸೆನ್ಸ್ ತಗೊಳ್ಬೇಕು. ತಗೊಂಡಾದ ನಂತರ ನೀವು ಅಲ್ಲಿ ಸೇಯಬಹುದು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ,
ಇದು ಅಂದ್ರೆ ನಮ್ಮ ಇವರು ಹೇಳ್ತಾ ಇರೋದು, ಅಧಿಕಾರಿಗಳು ಹೇಳ್ತಾ ಇರುವಂತದ್ದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು.
ಆ ಥರ ಇಲ್ಲ, ಆ ಥರ ಇಲ್ಲ.
ಮತ್ತೆ ಏಕಾಏಕಿ ಇಪ್ಪತ್ತೈದು ಸಾವಿರ ರೂಪಾಯಿನ ದಂಡ ಹಾಕುವಂಥದ್ದು, ಮತ್ತೆ ದಂಡ ಹಾಕೋದು ಆಯ್ತು, ಎಫ್ ಐ ಆರ್ ಮಾಡುವಂಥದ್ದು ಕೋರ್ಟ್ಗೆ. ನಮ್ಮವರು ಕೋರ್ಟ್ ಅಂದ್ಬಿಟ್ರೆ ಮುಗೀತು, ಇಲ್ಲಿಗೆ ಬರಲ್ಲ, ಇಲ್ಲಿ ಕಾರ್ಯಕ್ರಮ ಇದೆ ಅಂದ್ರೆ ಬರಲ್ಲ, ಇನ್ನು ಕೋರ್ಟಿಗೆ ಬರೋದಂದ್ರೆ ದೇವರೇ ಕಾಪಾಡ್ಬೇಕು. ಹಾಗಾಗಿ ಇದನ್ನ ತಕ್ಷಣವಾಗಿ ಪೊಲೀಸ್ ಇಲಾಖೆ ಮತ್ತೆ
ನೋಡಿ, ಈಗ ನೀವು ಹೇಳಿರೋದನ್ನ ನಾನು ಬೇಕಾದ್ರೆ ಚರ್ಚೆ ಮಾಡೋಣ, ಏನಿದೆ, ಯಾವ ರೀತಿ ಇದೆ ಮತ್ತು ನ್ಯಾಯಯುತವಾಗಿ ಏನು ಮಾಡ್ಬೇಕು, ಏನು ಮಾಡೋದು ಸರಿ ಇರ್ತದೆ. ಒಂದೊಂದ್ಸಲ ದಂಡ ಭಾಳ ಹೆಚ್ಚಾಗಿದೆ, ಅದ್ರ ಬಗ್ಗೆನೂ ಬೇಕಾದ್ರೆ ಪರಿಶೀಲನೆ ಮಾಡೋಣ, ಆಯ್ತಾ? ದಂಡ ಹೆಚ್ಚಾಗಿ ಅದ್ರ ಪರಿಶೀಲನೆ ಮಾಡೋಣ. ನಾನೇನು ಹೀಗೆ ಇರಬೇಕು ಅಂತ ಹೇಳಲ್ಲ, ತಿದ್ದುಪಡಿಗಳು ಬೇಕಾದ್ರೆ ಮಾಡ್ಬೋದು. ಅದು.
ಕೊಡಬೇಕು. ಆ ರೌಡಿಗಳು ನನಗೆ ಗೊತ್ತಿದ್ರು, ಗೊತ್ತಾ ವೆಂಕಟಸ್ವಾಮಿ ಯಾರು ಅಂತ ನೀವು ಕೊಡ್ಲಿಲ್ಲ ಏನು ಅಂತೇಳಿ. ಅವ್ರು ನನ್ನ ತಕ್ಷಣ ಫೋನ್ ಮಾಡಿದ್ರು. ನಾನು ಹೋದೆ, ಯಾರ ರೌಡಿ ಅಂತೇಳಿ. ಅವನು ಬರಲೇ ಇಲ್ಲ. ನೀವು ಇಲ್ಲಿ ಸಣ್ಣದಾಗಿ ಒಂದು ಬೋರ್ಡ್ ಹಾಕೊಳ್ಳಿ, ಅವ್ನು ಬಂದ್ರೆ ಕೇಳಿ ಅಂತೇಳಿ ಶಾಶ್ವತವಾಗಿ ಅವನು ರೌಡಿಗಳಿಂದ ಮುಕ್ತನಾದ. ಪೊಲೀಸರು ಆವತ್ತಿಂದ ಬರದೇ ಹೋದ್ರು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಎಲ್ಲಿವರೆಗೂ ಒಗ್ಗಟ್ಟಾಗಲ್ವೋ, ಅಂಬೇಡ್ಕರ್ ಘೋಷಣೆ ಏನು? ಓದು, ಹೋರಾಟ, ಸಂಘಟನೆ. ಇದನ್ನು ಮರ್ತು ಬಿಟ್ಟಿರ್ತೀರಿ, ವ್ಯಾಪಾರ ಒಂದರಲ್ಲೇ ಇರ್ತೀರಿ. ಆದ್ರೆ ಈ ಓದು, ಹೋರಾಟ, ಓದು ಅಂತ ಹೇಳಿದ್ರೆ ಜಾಗೃತಿ ಆಗುವಂಥದ್ದು. B A L L B ಓದೋದಲ್ಲ, master degree ಪಡೆಯೋದಲ್ಲ, ನೀವು ಜಾಗೃತರಾಗುವಂಥದ್ದು ನಿಮ್ಮ ವಿದ್ಯೆ, ಅದು ಓದು.
ಸಮಸ್ಯೆ ಇದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರಿಗೆಲ್ಲ ನೆನಪಾಗ್ತಿದ್ದ ಎರಡು ಹೆಸರು, ಒಂದು ಶ್ರೀಯುತ ಪ್ರವೀಣ್ ಶೆಟ್ರು, ಇನ್ನೊಂದು ಶಿವಾನಂದ್ ಶೆಟ್ರು. ಇತ್ತೀಚಿನ ದಿನಗೆ ಯಾವಾಗಲೂ ಯಾಕಂದ್ರೆ ನಮಗೆ ವಯಸ್ಸಾಗ್ತಾ ಇರುತ್ತೆ, ಹೋರಾಟದ ಹೋರಾಟದ ಇದು ಕೆಚ್ಚೋ ಅಥವಾ ಎಲ್ಲೋ ವಯಸ್ಸು, ಸಮ ನಮ್ಮ ಸಾಂಸಾರಿಕ ಜವಾಬ್ದಾರಿಗಳು ಒಂದೊಂದ್ಸಲ ಹಾಗೇನೆ ಹೊಸದಾಗಿ ಇನ್ಯಾರೋ ಯುವಕರು ಬರಬೇಕಲ್ಲ, ಯಾಕಂದ್ರೆ ಈ ಹೋರಾಟ ನಡೀತಾ ಇರಬೇಕಾಗತ್ತೆ. ರವಿ ಶೆಟ್ಟಿ ಅವರು ಇವತ್ತು ಇಂಥ ಒಂದು ವೇದಿಕೆಯನ್ನ ಅವರು ಕೂಡ ಸೃಷ್ಟಿಸಿದ್ರು.
ಅಂತ ಶಕ್ತಿವಂತ ಸ್ವಾಭಿಮಾನಿ ಅಂತ ಇರುವ ಬಿಸ್ನೆಸ್ ಮಾಡ್ತಾ ಇರುವವರು ಈ ದಿನ ಒಂದು ಅವರಿಗೆ ಕಷ್ಟ ಆಗಿದೆ ಅಂತ ಹೇಳುವಾಗ ಇಂಥ ಒಂದು ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ಧನ್ಯವಾದ. ಇಲ್ಲಿ ಬಂದಿರುವವರ ಎಲ್ಲ ಬೇಕರಿ ಕಾಂಡಿಮೆಂಟ್ಸ್ ಮಾಲೀಕರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಜೊತೆಗೆ ನಿಮ್ಮ ಬೆನ್ನೆಲುಬಾಗಿ ನಿಮ್ಮ ಕುಟುಂಬ ಇದೆ. ಆದ್ರೆ ಇಲ್ಲಿ ಬಂದಿರುವವರು ಬರೀ ಮಾಲೀಕರು ಮಾತ್ರ, ನಿಮ್ಮ ಕುಟುಂಬ ಫ್ಯಾಮಿಲಿ ಹೆಂಡತಿಯರು ಯಾರೂ ಬರಲಿಲ್ಲ.
ಕಾರಣ ನಾನು ಅವ್ರಿಗೆ ಇವತ್ತಿನ ಇಡೀ ವೇದಿಕೆಯಲ್ಲಿ ನಾವು ಇಬ್ರು ಮಹಿಳೆಯರಿದ್ದೀವಿ. ಯಾಕೆ ನಾವು ಇವತ್ತು ಬಂದಿದ್ದೀವಿ ಅಂತ ಹೇಳಿದ್ರೆ ಮಹಿಳೆಯರಿಗೆ ಹೇಳೋದಿಷ್ಟ.
ಮತ್ತು ಪತ್ರಕರ್ತರ ಅವೆಲ್ಲ ಕೆಲಸ ಮಾಡೋದಂತ ಪರಿಚಯ. ಕೆಂಚನೂರು ಶಂಕರ್ ಅಂತ ಯಾಕಂತ ಹೇಳಿದ್ರೆ, ನನ್ನ ಪಿ ಎಚ್ ಡಿ ಕಾನ್ಸೆಪ್ಟು ಜಾತಿ ಮುಖ್ಯ ಅಲ್ಲ, ಪ್ರೀತಿ ಮುಖ್ಯ, ಭಾಷೆ ಮುಖ್ಯ ಅಲ್ಲ, ದೇಶ ಮುಖ್ಯ, ಪಕ್ಷ ಮುಖ್ಯ ಅಲ್ಲ, ಪ್ರತಿನಿಧಿ ಮುಖ್ಯ, ಜಾತಿ ಬದುಕಿಂತ ನೀತಿ ಬದುಕಲೇಸು. ಹಾಗೆ ಶಂಕರ್ ಶೆಟ್ಟಿ ಅಂತ ಹಾಕಲ್ಲ, ಅದು ಮನೆ ಮಕ್ಕಳು ಮದುವೆ ಇದ್ರೆ ಮಾತ್ರ ಶೆಟ್ಟಿ ಅಂತ ಹಾಕೋದು. ನನಗೆ ಇವತ್ತಿನ ಈ ಸಭೆ ಖುಷಿ ಕೊಟ್ಟಿದೆ. ನಾನು ತಿಂಗಳಿಗೆ ಸಾಮಾನ್ಯವಾಗಿ ಇಪ್ಪತ್ತು ಇಪ್ಪತ್ತೈದು ಕಾರ್ಯಕ್ರಮ ಈ ಸಭೆಯನ್ನು ಪ್ರವೇಶ ಮಾಡ್ತೇನೆ. ಅಪ್ ಟು ರವಟ್ ಕರ್ನಾಟಕ ಅಲ್ಲ, ಔಟ್ ಆಫ್ ಸ್ಟೇಟ್ ಕೂಡ ಹೋಗ್ತಾನೆ. ಇದು ಇಲ್ಲಿ ಸೇರಿದ ಜನ ಸಾಲದು. ಇದು ಖಂಡನಾ ಸಭೆ ಹೌದು, ಮಂಡನಾ ಸಭೆಯೂ ಹೌದು. ಮಂಡನೆ ಮಾಡುವಂಥ ಸಭೆ ಕೂಡ ಹೌದು. ಖಂಡ.
ಬೆಳಗಿನ ಸಂಜೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ದುಡಿತಾರೆ. ನಾನು ಸಾಧಾರಣ ಈ ಸರ್ತಿ ಒಂದು ಕಮ್ಮಿ ಅಂದರೆ ಏಳು ಏಳು ಜನಿಗೆ ವೆರಿಕೋಸ್ ಇದಕ್ಕೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅವ್ರಿಗೆ ಇದು ಮಾಡಿಸಿದ್ದೆ. ಬೆಂಗಳೂರು ಬಂಟರ ಸಂಘದಲ್ಲಿ ನಾನು ಸೇವಾದಳ ಚೇರ್ಮನ್ ನಾನಿದ್ದೆ. ರವಿಶೆಟ್ಟಿ ಬೈಂದೂರವರು ಈ ಇದರ ಬಗ್ಗೆ ಒಂದು ಲೈವ್ ಅನೌನ್ಸ್ಮೆಂಟ್ ಮಾಡಿದಾಗ ತುಂಬ ಜನ ನನಗೆ ಫೋನ್ ಮಾಡಿದ್ರು, ಕಾಂಡೆಮಣಿ ಸರ್, ಅಣ್ಣ ಯಾಕೆ ನೀವು ಸಪೋರ್ಟ್ ಇಲ್ವಾ ಕೇಳಿದ್ರು. ನಮ್ಮ ಬೇಕ್ರಿ ಹೋಟ್ಲವ್ರ ಪರವಾಗಿ ಯಾರು ಧ್ವನಿ ನಿಲ್ತಾರೋ ಅವ್ರ ಪರವಾಗಿ ನಾವು ನಿಲ್ಲೋದು ನಮ್ಮ ಕರ್ತವ್ಯ. ನಾಳೆ ನೀವೇ ನಿಂತರೂ ಕೂಡ ನಿಮ್ಮ ಪರವಾಗಿ ನಾವು ನಿಲ್ಲಬೇಕಾಗುತ್ತೆ. ರವಿ ರವಿಯವರು ನನಗಿಂತ ಚಿಕ್ಕವರು, ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ನನ್ನ ಆತ್ಮೀಯರು. ಅವ್ರ ಸಂಘಟನೆಯಲ್ಲಿ ಅವರು ಆಫೀಸಿಗೆ ಹೋದಾಗ ನಾನು ಒಂದಿನ ಹೋಗಿದ್ದೆ, ನನ್ನ ಫೋಟೋ ಹಾಕಿದ್ರು, ನಂಗೆ ತುಂಬ ಖುಷಿಯಾಯಿತು, ನಮ್ಮನ್ನು ಮರ್ತಿಲ್ಲ ಅವರು ಅಂತ.
ತಾವೇ ಒಂದು ಸಭೆಯನ್ನ ಕರೆದು, ಅಂದ್ರೆ ಯಾರು ಸಭೆ ಕರೆದಿಲ್ಲ, ಬಂಟರ ಸಂಘದವರು ಮಾತ್ರ ಒಂದು ಪ್ರಥಮವಾಗಿ ಒಂದು ಸಭೆಯನ್ನ ಕರೆದಿರೋದು. ಸಭೆಯನ್ನ ಕರೆದು, ಇದಂದ್ರೆ ನಾನು ಕರೆದೆ ಎಲ್ಲರೂ ಬಂದ್ರು, ಯಾರು ಅವರವರು ಗ್ರೂಪ್ ಯಾರು ಸಭೆ ಕರೀಲಿಲ್ಲ. ನಾನು ಅವ್ರಿಗೆ ಹೇಳಿದ್ದೆ, ಎಲ್ರಿಗೂ ಸಭೆಯನ್ನ ಮತ್ತೆ ಕರೆಯೋಣ, ಎಲ್ಲರೂ ತಂಡ ನಮ್ಮ ಕನ್ನಡ ಒಕ್ಕೂಟದವ್ರಿಗೆ ಕೂಡ ಹೇಳಿದ್ದೆ, ಸಭೆಯನ್ನ ಅವರವರು ಕರೆದು ಬಿಟ್ಟು ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು. ಅದು ಅದೇ ಅವಾಗ ಹೇಳಿದ್ನಲ್ಲ, ಒಂದು ಸಮಾವೇಶ, ಸನ್ಮಾನದ ಸಮಾವೇಶ ಇಲ್ಲ ರೋಷದ ಹೋರಾಟ, ಅದಕ್ಕೆ ಸಭೆ ಕರೆಯೋಣ ಅಂತ ಹೇಳಿದೆ. ಆದ್ರೂ ಒಂದು ಹೆಜ್ಜೆ ಮುಂದಿಟ್ಟು ಬಂಟ್ ಸಂಘದ ಅಧ್ಯಕ್ಷರಾದಂಥ ಅಶೋಕ್ ಕುಮಾರ್ ಶೆಟ್ಟಿ ಅವರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ವಿಜಯ್ ಕುಮಾರ್ ಅವರು, ಇದೀಗ ತಾನೇ ಬಂದಂತ ನನ್ನ ಸಹೋದರಿ ಕಾಂತಿ ಮೇಡಮ್ ಅವರು, ಇವರ ಎಲ್ಲರ ಒಂದು ಕಾಳಜಿಯಲ್ಲಿ ಪ್ರತಾಪಣ್ಣವರು ಇ ಸಿ ಮೆಂಬರ್ಸ್ ಆಗಿರ್ಬೋದು, ಎಲ್ಲರೂ ಸೇರಿ ಅವರೇ ಸ್ವತಃ ಒಂದು ಸಭೆಯನ್ನ ಕರೆದು ಈ ಹೋರಾಟಕ್ಕೆ ಪ್ರಪ್ರಥಮವಾಗಿ ಬೆಂಬಲವನ್ನು ನೀಡಿ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸಲೇಬೇಕಾಗುತ್ತೆ. ಅದಾಗ್ಬೋದು ಮೇಡಮ್, ದಯವಿಟ್ಟು ಮೇಲ್ಗಡೆ ಬನ್ನಿ, ದಯವಿಟ್ಟು ಕಾಂತಿ ಮೇಡಮ್ ಬನ್ನಿ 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 ಬನ್ನಿ, ನಿಮ್ಮದು ಕಾರ್ಯಕ್ರಮ ಇದು, ನಿಮ್ಮದೇ ಕಾರ್ಯಕ್ರಮ, ಬನ್ನಿ. ಬಿಲ್ಲವರ ಸಂಘ ಆಗಿರ್ಬೋದು, ಒಕ್ಕಲಿಗರ ಸಂಘ ಆಗಿರ್ಬೋದು, ಕೊಠಾರಿ ಸಂಘ ಆಗಿರ್ಬೋದು, ಮೊಗವೀರ ಸಂಘ ಆಗಿರ್ಬೋದು, ಮತ್ತೆ ಎಲ್ಲ ರೀತಿಯ ಇವರು ಅಷ್ಟೇ, ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ರೈತ ಪರ ಹೋರಾಟಗಾರರಾಗಿರ್ಬೋದು, ಮಹಿಳಾ ಪರ ಹೋರಾಟಗಾರರು ಎಲ್ಲರೂ ಕೂಡ ಸಹಕಾರವನ್ನ ನೀಡಿದ್ದಾರೆ. ಎಲ್ಲರೂ ಕೂಡ ನಮಗೆ ಬೆಂಬಲವನ್ನ ಕೇಳಿದ್ದಾರೆ. ನೀವು ಕರೆ ನೀಡ್ರಿ ನಾವು ಬರ್ತೀವಿ, ಒಂದು ಕರೆ ನೀಡ್ರಿ ಸಾಕು ಇವರಿಗಾಗಿ ನಾವು ಬರ್ತೀವಿ ಅಂತ ಹೇಳಿ ಮಾಡಿ ಹೇಳಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಮೇಲಿರುವ ಅಭಿಮಾನ ಅಂತ ಅವರೆಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ನಮ್ಮ ಕನ್ನಡ ಪರ ಸಂಘಟಕರು ಹೋರಾಟಗಾರರು ಆದಂತ ಮಾನ್ಯ ಕನ್ನಡ ಭೂಷಣ್ ರವರು ಎರಡು ಮಾತನಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇನ್ನು ಇಬ್ಬರೇ ಇರೋದು ಮಾತಾಡ್ಲಿಕ್ಕೆ, ಕನ್ನಡ ಭೂಷಣ್ ಅವರು, ನಟರಾಜ್ ಸರ್ ಮತ್ತೆ ಈಗ ಕಾಂತಿ ಮೇಡಮ್ ಏನಾದ್ರು ಮಾತಾಡಿದ್ರೆ ಮಾತು, ಅದಾದ ನಂತರ ಲಾಸ್ಟ್ ಕೊನೆಯ ಟಚ್ ನಾನು ಕೊಡ್ತೀನಿ.
ಯಾರದ್ದು ಏನು ಬೇಕರಿ ಹೋಟೆಲ್ ಏನೇ ಸಮಸ್ಯೆ ಆದ್ರೂ ಕೂಡ ಅವರು ಮುಂಚೂಣಿಯಲ್ಲಿದ್ದರು. ಇವಾಗಲೂ ನಿಮ್ ಜೊತೆಗಿದ್ದಾರೆ. ನಾನು ಹೇಳೋದು ಇಷ್ಟೇ, ಈಗ ಪ್ರತಿಭಟನೆ ಹೋರಾಟ ಸರ್ಕಾರದ ವಿರುದ್ಧವಾಗಿ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ಕರಾವಳಿಯವರು ಯಾವ್ದಾದ್ರೂ ಮನಸ್ಸು ಮಾಡಿದ್ರೆ ಉದ್ಯಮ ಕ್ಷೇತ್ರ ಇರ್ಬೋದು, ಬ್ಯಾಂಕ್ ಸೆಕ್ಟರ್ ಇರ್ಬೋದು, I T sector ಇರ್ಬೋದು, ಎಲ್ಲ ಕೂಡ ಸಾಧನೆ ಮಾಡಿರ್ತಕ್ಕಂಥವ್ರು ಕರಾವಳಿಯವರೇ. ನಮ್ಗೇನೆ ದೊಡ್ಡ ವಿಚಾರ ಅಲ್ಲ ಇದು, ಹೋರಾಟ ಮಾಡಿಯೇ ಇದನ್ನ ತಗೊಳ್ಳೋದಾದ್ರೆ ದೊಡ್ಡ ವಿಚಾರ.
ಟೀ ಸಂಬಂಧವನ್ನ ಇಟ್ಕೊಂಡು ಬಂದಂತವ್ರು ನಾವೆಲ್ಲ, ವೇದಿಕೆಯಲ್ಲಿ ಇರುವವರು, ಕೆಳಗಡೆ ಇರುವವರು. ವಿಶೇಷವಾಗಿ ಇವತ್ತು ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ನಮ್ಮ ರವಿ ಶೆಟ್ಟಿ ಬೈಂದೂರವರು ಅದರ ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ. ಅವ್ರ ಜೊತೆಯಲ್ಲಿ ನಮ್ಮ ಪ್ರತಾಪ್ ರತ್ನಾಕರ್ ಮತ್ತು ಅನೇಕ ಜನ ಹಿರಿಯರು ಮಿತ್ರರೆಲ್ಲ ಕೈ ಜೋಡಿಸಿದ್ದಾರೆ. ಒಳ್ಳೆ ಬೆಳವಣಿಗೆ ಇದು, ಯಾವಾಗಲೂ ಆಗ್ಬೇಕಿತ್ತು, ಇವಾಗ ಆಗ್ತಾ ಇದೆ. ನಾವು ಹಿಂದೆ ಬೀಡ ಅಂಗಡಿಗಳಲ್ಲಿ ಗಲಾಟೆ ಆದವಾಗ ನಾವುಗಳು ಓಡ ಓಡ್ತಾ ಇದ್ದೀವಿ, ಅವ್ರ ಜೊತೆ ನಿಲ್ತಾ ಇದ್ದೀವಿ, ಅನೇಕ ಕಡೆ ಅವ್ರ ಪರವಾಗಿ ನಿಂತಿದ್ದೀವಿ, ಅವರ ಸಮಸ್ಯೆಯನ್ನ ನಾವು ಬಗೆಹರಿಸ್ತಾ ಇದ್ದೀವಿ. ಇವತ್ತು ಇನ್ನೊಂದು ತಂಡ, ಅದ್ಭುತವಾಗಿ ತಂಡ, ಯುವಕರ ತಂಡ ಹುಟ್ಕೊಂಡಿದೆ, ತುಂಬಾ ಖುಷಿ ಆಗುತ್ತೆ ನನಗೆ. ಇಲ್ಲಿ ಆರೋಗ್ಯ ಸಚಿವರಿದ್ದಾರೆ. ಯಾರು ತಗೊಳ್ಳದೆ ಇರುವಂತ ದಿಟ್ಟ ನಿರ್ಧಾರವನ್ನ, ಆರೋಗ್ಯದ ಮೇಲೆ ಪರಿಣಾಮ ಆಗುವಂತ ನಿರ್ಧಾರಗಳನ್ನ ಅವ್ರು ತಗೊಂಡಿದ್ದಾರೆ. ಹೋಟೆಲ್ಗಳಲ್ಲಿ ಟೇಸ್ಟಿಂಗ್ ಪೌಡರ್ ಇರ್ಬೋದು, ಕಲರ್ ಇರ್ಬೋದು, ಕ್ಯಾಂಡಿ ಇರ್ಬೋದು, ಈ ತರ ಅನೇಕ ನಿರ್ಧಾರ ತಪ್ಪಾಗಲ್ಲ. ಇವತ್ತು ಅವರೇ ಬಂದಿದ್ದಾರೆ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ಒಂದು ಹೆಜ್ಜೆ ಮುಂದೆ ಇಟ್ಟು ತಂಬಾಕನ್ನ ನಿಷೇಧ ಮಾಡಿದ್ರು ಏನು.
ಕ್ರಾಂತಿಕಾರಕವಾದಂಥ ಹೆಜ್ಜೆಯನ್ನು ರವಿ ಶೆಟ್ಟಿಯವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿರುವಂತಹ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರಿ ಒಂದು ಕ್ರಾಂತಿಕಾರಕವಾದಂಥ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "Good beginning is half done" ಅಂತ. ಅದ್ಭುತವಾದ ಆರಂಭವೇ ನಮ್ಮ ಗುರಿಯನ್ನು ಮುಟ್ಟುವಲ್ಲಿ ಅರ್ಧ ಕೆಲಸವನ್ನು ಮುಗಿಸಿದಂತೆ. ಆ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಆರಂಭ ಆಗಿದೆ. ಆದರೆ ಇದನ್ನು ಕೊನೆ ತನಕ ತೆಗೆದುಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಹೆಗಲ ಮೇಲಿದೆ.
ಅದ್ಭುತ ಹೋರಾಟಗಾರರು ಹಾಗೂ ಸ್ನೇಹಿತರು, ಪರಮ ಮಿತ್ರರು ಆದಂಥ ರವಿ ಶೆಟ್ಟಿಯವರಿಗೆ ಇದು ಹೇಗೆ ಹೊಳೀತೋ ಗೊತ್ತಿಲ್ಲ. ಇದೊಂದು ಸಮಸ್ಯೆಯನ್ನು ಮುಂದೆ ತೆಗೆದುಕೊಂಡು ಓಡ್ಲಿ ಓಡ್ಲಿ ಓಡ್ಲಿಕ್ಕೋಸ್ಕರ ಒಬ್ಬರ ನೇತಾರರು ದಾತಾರರು ಬೇಕಾಗಿತ್ತು. ಆ ಒಂದು ಸ್ಥಾನವನ್ನು ರವಿ ಶೆಟ್ಟರು ತುಂಬಿದ್ದೀರಿ. ನಿಮ್ಮ ಜೊತೆಗೆ ನಾವೆಲ್ಲ ಇದ್ದೇವೆ. ಯಾವುದೇ ಹೊತ್ತಲ್ಲಿ ನಮ್ಮಿಂದ ಏನಾಗಬೇಕಾದ್ರೂ ಕರೀರಿ. ಹಾಗೆ ಕುಂದಾಪುರ ಪ್ರತಿಷ್ಠಾನದಿಂದಲೂ ಸಹ ನಾವು ಕುಂದಾಪುರ ಕನ್ನಡ ಹಬ್ಬವನ್ನು ಮುಂದಿನ ತಿಂಗಳು ಮಾಡ್ತೇವೆ. ಆ ಹೊತ್ತಿನಲ್ಲಿ ಸರ್ಕಾರವನ್ನು ಬೇರೆ ಬೇರೆ ರೀತಿಯಲ್ಲಿ ಸಂಪರ್ಕಿಸುವಂತಹ ಆ ಒಂದು ಯೋಜನೆಗಳು ಯೋಚನೆಗಳಿದೆ. ಅಂಥ ಹೊತ್ತಿನಲ್ಲಿ ಈ ಒಂದು ಏನು ಭಿನ್ನಹ ಇದೆ, ಇದನ್ನು ಸರ್ಕಾರಕ್ಕೆ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಖಂಡಿತ ಮಾಡ್ತೇವೆ, ಖಂಡಿತವಾಗಿ ಮಾಡಿಯೇ ಮಾಡ್ತೇವೆ. ಈ ನಿಟ್ಟಿನಲ್ಲಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.